ಇವತ್ತು malkanundi ಮಾಡೋದು ಹೇಗೆ ಅಂತೇಳಿ ನೋಡ್ಕೊಂಡು ಬರೋಣ.
ಇವಾಗ 2 ಲೋಟ ಅಕ್ಕಿ ತಗೊಳ್ತೇನೆ. ಅರ್ಧ kg ಅಕ್ಕಿ ಇದೆ, ಸೊಸೈಟಿ ಅಕ್ಕಿ ಇದು. ಇವಾಗ ನೆನೆಸಿ ಇಡುವ ಇದನ್ನು ಒಂದು 2ರಿಂದ 3 ಗಂಟೆ ಹೊತ್ತು ನೆನೆಸ್ಬೇಕು ಚೆನ್ನಾಗಿ. ಈ ಅಕ್ಕಿನ ಚೆನ್ನಾಗಿ ತೊಳ್ಕೊಂಡಿದ್ದೇನೆ. ಇದಕ್ಕೆ ಇವಾಗ ನೀರು ಹಾಕಿ ನೆನೆಲಿಕ್ಕೆ ಇಡಬೇಕು 3 ಗಂಟೆ ಹೊತ್ತು. ನೀರು ಹಾಕ್ತೇನೆ. ಇವಾಗ ನೀರು ಹಾಕಿದ್ದೇನೆ, 3 ಗಂಟೆ ಹೊತ್ತು ನೆನೆಲಿ ಇದು. ಈಗ ಅಕ್ಕಿ 3 ಗಂಟೆ ಹೊತ್ತು ನೆಂದಾಗಿದೆ. ಇವಾಗ ಇದನ್ನು ರುಬ್ಕೊಳ್ಬೇಕು. ಇದಕ್ಕೆ ಏನೆಲ್ಲ ಹಾಕ್ತೇನೆ ಅಂತ ತೋರಿಸುತ್ತಾನೆ. ಈಗ ನೆನೆಸಿದ ಅಕ್ಕಿನ ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಇವಾಗ 1 ಚಮಚ ಜೀರಿಗೆ ಹಾಕ್ಕೊಳ್ಳಿ, ಹಸಿ ಜೀರಿಗೆ. ಆಮೇಲೆ ಒಂದು ಅರ್ಧ ಚಮಚ ಪೆಪ್ಪರ್ ಹಾಕ್ಕೊಳ್ಳಿ. ಆಮೇಲೆ ಒಂದು ಸಣ್ಣ ಚಮಚದಲ್ಲೇ ಉಪ್ಪು ಹಾಕ್ಕೊಳ್ಳಿ, 1 ಚಮಚ. 2 ಏಲಕ್ಕಿ ಹಾಕ್ಕೊಳ್ಳಿ. ಆಮೇಲೆ ಒಂದು ಭಾಗ ಕಾಯಿ ಹಾಕ್ಕೊಳ್ಳಿ. ಇಡೀ ಕಾಯಲ್ಲಿ ಅರ್ಧ ಭಾಗ ಹಾಕ್ಕೊಳ್ಬೇಕು. ಇವಾಗ ಸ್ವಲ್ಪ ನೀರು ಹಾಕ್ತಿದ್ದೇನೆ. ನೀರು ಸ್ವಲ್ಪ ಸಾಕು, ಜಾಸ್ತಿ ಬೇಡ. ಸ್ವಲ್ಪ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳುವ. ಇದು ಇವಾಗ ನುಣ್ಣಗೆ ರುಬ್ಬಿ ಆಗಿದೆ. ಇವಾಗ ಬೆಲ್ಲ ಹಾಕ್ತಿದ್ದೇನೆ. ಒಂದು ಹಚ್ಚು ಬೆಲ್ಲ ಚೆನ್ನಾಗಿ ಪುಡಿ ಮಾಡಿ ಹಾಕ್ಕೊಳ್ಳಿ. ಒಂದು ಹಚ್ಚು ಬೆಲ್ಲ ಹಾಕಿದ್ದೇನೆ ಈಗ. ಇದನ್ನ ಇವಾಗ ಒಂದು ಸುತ್ತು ರುಬ್ಕೊಳ್ಳುವ. ಇವಾಗ ಒಂದು ಪಾತ್ರೆಗೆ ಹಾಕ್ತಿದ್ದೇನೆ, ಇದಕ್ಕೆ ಹಾಕ್ಕೊಳ್ಳುವ ಇದನ್ನು. ಬೆಲ್ಲ ಉಳಿದ್ರೆ ತೊಂದರೆ ಇಲ್ಲ, ಅದು ಮಗ್ಚುವಾಗ ಅದು ಕರಗುತ್ತೆ ಬೆಲ್ಲ. ಸ್ವಲ್ಪ ನೀರು ಹಾಕ್ತಿದ್ದೇನೆ ಮಿಕ್ಸಿ ಜಾರಿ ತೊಳೆದು. ಇವಾಗ ಇದು ಹಿಟ್ಟು ಇಷ್ಟು ತೆಳು ಇರಬೇಕು, ಇಷ್ಟು ತೆಳು ಇರಬೇಕು. ಇದು ಚೆನ್ನಾಗಿ ಮಗ್ಚಬೇಕಿದು. ಗ್ಯಾಸ್ ಹಚ್ಚಿ ಇಟ್ಟಿದ್ದೇನೆ. ಅದು ಚೆನ್ನಾಗಿ ಹೀಗೆ ಮಗ್ಚುತ್ತಾ ಇರಬೇಕು, ಕೈ ಬಿಡದೆ ಮಗ್ಚ್ತಾ ಇರಬೇಕಿದು. ಮುಗ್ಚಿ ಮುಗ್ಚಿ ಗಟ್ಟಿಯಾಗುತ್ತೆ. ಇಷ್ಟು ತೆಳು ಇಟ್ಕೊಂಡು ಮಗ್ಚಿನಿ. ಇವಾಗ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ. ಹೀಗೆ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ತಾ ಇರಬೇಕು, ಕೈ ಬಿಡದೆ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹೀಗೆ ದಪ್ಪ ಆಗ್ತಾ ಬರ್ತಾ ಇದೆ ಇವಾಗ. ಇವಾಗ ದಪ್ಪ ಆಗಿದೆ, ಇನ್ನೂ ಸ್ವಲ್ಪ ದಪ್ಪ ಆಗಬೇಕು. ಸ್ವಲ್ಪ ನೀರು ಪಸೆ ಇದೆ, ಚೆನ್ನಾಗಿ ಮಿಕ್ಸ್ ಮಾಡಿ ಹೀಗೆ. ಇದು ಇವಾಗ ದಪ್ಪ ಆಗಿದೆ, ಸೈಡೆಲ್ಲ ಬಿಟ್ಟಿದೆ ಇವಾಗ.
ಸ್ವಲ್ಪ ಗ್ಯಾಸ್ ಬಂದ್ ಮಾಡಿ ಸ್ವಲ್ಪ ಆರ್ಲಿಕ್ಕೆ ಬಿಡುವ. ಈಗ ಇಡ್ಲಿ ಪಾತ್ರದಲ್ಲಿ ಸ್ವಲ್ಪ ನೀರಿಟ್ಟಿದ್ದೇನೆ ಬೇಯಲಿಕ್ಕೆ. ಈಗ ಇದನ್ನು ಹಾಕ್ಬೇಕು. ಇಡ್ಲಿ ಪಾತ್ರೆ ಒಳಗೆ ಹೀಗೆ ಇದೊಂದು ಬಟ್ಟೆ ಹಾಕಬೇಕು, ಅಥವಾ ಬಾಳೆ ಎಲೆ ಇದ್ದರೂ ತೊಂದರೆ ಇಲ್ಲ, ಹಾಕ್ಕೊಳ್ಳಿ. ಬಾಳೆ ಎಲೆ ಇಲ್ಲದಿದ್ದರೆ ಹಿಂಗಿನೊಂದು ಬಟ್ಟೆ ಹಾಕ್ಕೊಳ್ಳಿ, ತೆಳು ಬಟ್ಟೆ ಹಾಕ್ಕೊಂಡು ಅದ್ರ ಮೇಲೆ ಉಂಡೆ ಕಟ್ಟಿ ಇಡಬೇಕೀಗ. ಇವಾಗ ಸ್ವಲ್ಪ ಕೈ ಚಂಡಿ ಮಾಡಿಕೊಂಡು ಹಿಂಗೆ ಉಂಡೆ ಕಟ್ಟಬೇಕು. ನಿಮಗೆ ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡದು ಕಟ್ಕೊಳ್ಳಿ, ತೊಂದರೆ ಇಲ್ಲ. ಸಣ್ಣದು ಬೇಕಾದರೆ ಸಣ್ಣದು, ಸ್ವಲ್ಪ ದೊಡ್ಡದು ಬೇಕಾದರೆ ದೊಡ್ಡದು. ಉಂಡೆ ಕಟ್ಟಿ ಕಟ್ಟಿ ಇಲ್ಲಿ ಹೇಗೆ ಇಟ್ಕೊಳ್ಳಿ ಒಂದು ಪಾತ್ರದಲ್ಲಿ. ಬಿಸಿ ಆಗ್ತಾ ಬಂದಿದೆ, ಇದರೊಳಗೆ ಹೀಗೆಲ್ಲ ಇಡುವ. ಈಗ ಎಲ್ಲ ಉಂಡೆ ಮಾಡಿ ಆಗಿದೆ. ಇವಾಗ ಒಂದು 15 ನಿಮಿಷ ಬೇಯಬೇಕು. ಇವಾಗ ಮುಚ್ಚಿಡುವ, ಒಂದು 15 ನಿಮಿಷ ಬೇಯಲಿ ಇದು. ಇವಾಗ 15 ನಿಮಿಷ ಆಗಿದೆ, ಚೆನ್ನಾಗಿ ಬೆಂದಿದೆ. ಇವಾಗ ಗ್ಯಾಸ್ ಬಂದ್ ಮಾಡ್ತೇನೆ. ಈಗ malkanundi ರೆಡಿಯಾಗಿದೆ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿ.